ನಮಸ್ಕಾರ ನಾನು ಡಾಕ್ಟರ್ ನೀಮಾ ಭಟ್ ಸೀನಿಯರ್ ಕನ್ಸಲ್ಟೆಂಟ್ ಹೆಮೆಟಾಲಜಿಸ್ಟ್ ಬೋನ್ ಮೆರೋ ಟ್ರಾನ್ಸ್ಪ್ಲಾಂಟ್ ಅಥವಾ ಮೂಳೆ ಮಜ್ಜೆಯ ಕಸಿ ಮಾಡುವಂಥವ್ರು ಏನು ಹೇಳ್ತಾರೆ ಹಾಗೂ ಮಕ್ಕಳ ಕ್ಯಾನ್ಸರ್ ತಜ್ಞೆ ನಾನು ನನ್ನ ಟ್ರೈನಿಂಗ್ನ ಯು ಎಸ್ ಅಲ್ಲಿ ಕಂಪ್ಲೀಟ್ ಮಾಡಿ ಆಮೇಲೆ ಇಂಡಿಯಾಗೆ ಬಂದು ಈಗ ಆಲ್ಮೋಸ್ಟ್ ಏಳೆಂಟು ವರ್ಷದಿಂದ ಇಂಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಐ ಆಮ್ ಸೀನಿಯರ್ ಕನ್ಸಲ್ಟೆಂಟ್ ಇನ್ ಅಪೋಲೋ ಹಾಸ್ಪಿಟಲ್ಸ್ ಬನರ್ಘಾಟ ರೋಡ್ ಮತ್ತು ಐ ಹ್ಯಾವ್ ಕೊಲೀಗ್ಸ್ ಆ್ಯಂಡ್ ಜೂನಿಯರ್ ಕನ್ಸಲ್ಟೆಂಟ್ಸ್ ಫು ಆರ್ ಇನ್ ಅಪೋಲೋ ಜಯನಗರ್ ಆ್ಯಂಡ್ ಶೇಷಾದ್ರಿಪುರಂ ಇವತ್ತಿನ ಪ್ರೋಗ್ರಾಮ್ ಈ ಅಪೋಲೋ ಸೆಲ್ಯುಲರ್ ಥೆರಪಿ ಆ್ಯಂಡ್ ಬ್ಲಡ್ ಆ್ಯಂಡ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಬಗ್ಗೆ ನಾವು ಎಜುಕೇಟ್ ಮಾಡಲಿಕ್ಕೆ ಯಾಕೆ ಮಾಡಿದ್ವಿ ಅಂತ ಹೇಳಿದ್ರೆ ಈ ಡೇಟ್ವರೆಗೂ ಇಂಡಿಯಾದಲ್ಲಿ ಸುಮಾರು ಜನ ಮಕ್ಕಳು ಹಾಗೂ ದೊಡ್ಡವರು ಬ್ಲಡ್ ಕ್ಯಾನ್ಸರಿಂದ ಬಳಲುತ್ತಿದ್ದರು ಅವರಿಗೆ ಇಬೋನ್ ಬೋನ್ಮರೋ ಟ್ರಾನ್ಸ್ಪ್ಲಾಂಟ್ ಅನ್ನೋ ಫೆಸಿಲಿಟಿ ಅವೈಲೇಬಲ್ ಇಲ್ಲ ಓಕೆ ಬೆಂಗಳೂರಲ್ಲಿ ಒಂದು ಎರಡು ಮೂರು ಸೆಂಟರ್ ಇರಬಹುದು ಅಥವಾ ಮೈಸೂರಲ್ಲಿ ಒಂದು ಸೆಂಟರ್ ಇವಾಗ ಮಾಡೋ ಯೋಚನೆ ಮಾಡ್ತಿರ್ಬೋದು ಆದರೆ ಈ ನ್ಯೂಸ್ ಅಥವಾ ಈ ವಿಷಯ ಎಲ್ಲಿಗೂ ಹಬ್ಬಿಲ್ಲ ಸೊ ನಮ್ಮ ಮೀಡಿಯಾ ಅವರ ಇಂದ ನಮ್ಮ ಟಿ ವಿ ಅಥವಾ ಪೇಪರ್ ಫ್ರೆಂಡ್ಸ್ ಹೆಲ್ಪ್ ಇಂದ ನಾವು ಇದೇ ಮೆಸೇಜನ್ನು ಆದಷ್ಟು ವೈಡ್ ಸ್ಪ್ರೆಡ್ ಆಗಿ ಹಂಚಿ ವಿಡ್ ಲೈಕ್ ಟು ಸ್ಪ್ರೆಡ್ ದ ಮೆಸೇಜ್ ಅಂದರೆ ಇದು ತೀರಾ ಕಾಂಪ್ಲಿಕೇಟೆಡ್ ಪ್ರೊಸೀಜರ್ ಆದರೆ ಯಾವುದೇ ಬ್ಲಡ್ ಕ್ಯಾನ್ಸರ್ ನಿಮ್ಮ ನಮಗೆ ಬೇರೆ ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಆಗ್ತಿಲ್ಲ ಅಥವಾ ಟ್ರೀಟ್ಮೆಂಟಿಗೆ ಡಿಸೈರ್ಡ್ ಎಫೆಕ್ಟ್ ಬರ್ತಿಲ್ಲ ಅಂತ ಹೇಳಿದ್ರೆ ಯೂಜ್ಲಿ ಇದು ಹೈಯೆಸ್ಟ್ ಟ್ರೀಟ್ಮೆಂಟ್ ಆಫ್ ಆರ್ಡರ್ ನಾವು ಮಾಡೋದು ಬ್ಲಡ್ ಆ್ಯಂಡ್ ಬೋನಾರೋ ಟ್ರಾನ್ಸ್ಪ್ಲಾಂಟ್ ಅಥವಾ ಥೆರಪಿ ಸೊ ಈ ಮೆಸೇಜನ್ನು ದಯವಿಟ್ಟು ನೀವು ತೊಗೊಂಡು ಹೋಗಿ ನಮ್ಮ ವ್ಯೂವರ್ಸ್ ಅಥವಾ ನಮ್ಮ ಜನಸಾಮಾನ್ಯರಿಗೆ ತಿಳಿಸಿದ್ರೆ ಈ ಪ್ರೊಸೀಜರ್ ಬಗ್ಗೆ ಇರುವಂತಹ ಭಯ ಅಥವಾ ಹೆದರಿಕೆಯನ್ನು ಅವ್ರ ಮನಸ್ಸಿಂದ ತೆಗೆದು ಇದು ಬೇರೆ ಯಾವುದೇ ಟ್ರೀಟ್ಮೆಂಟ್ ಥರದ್ದೇನೆ ನಾರ್ಮಲ್ ಟ್ರೀಟ್ಮೆಂಟೇನೆ ಆದರೆ ಇದನ್ನು ಕರೆಕ್ಟ್ ಸ್ಪೆಷಲೈಸ್ ಸೆಂಟರಲ್ಲಿ ಮಾಡಿದ್ರೆ ಒಳ್ಳೆ ಔಟ್ಕಮ್ಸ್ ಇದೆ ಅನ್ನೋ ಮೆಸೇಜನ್ನು ದಯವಿಟ್ಟು ನೀವೆಲ್ಲರಿಗೂ ಕೊಡಬೇಕು ಅನ್ನೋದು ನಾನು ವಿನ ಏಜ್ ಗ್ರೂಪ್ ಬೋನ್ಮರೋ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಸ್ಟಾರ್ಟಿಂಗ್ ಫ್ರಮ್ ಸಿಕ್ಸ್ ಮಂತ್ಸ್ ಆಫ್ ಏಜ್ ಆರು ತಿಂಗಳ ಮಗುವಿಂದ ಹಿಡಿದು ಆಲ್ಮೋಸ್ಟ್ ಎಪ್ಪತ್ತು ವರ್ಷದ ಜನರಿಗೆ ಎಲ್ಲ ಏಜ್ ಗ್ರೂಪಿಗೂ ನಾವು ಬೋನ್ಮರೋ ಟ್ರಾನ್ಸ್ಪ್ಲಾಂಟನ್ನು ಮಾಡಬೇಕು ಅದು ಇಟ್ ಡಿಪೆಂಡ್ಸ್ ತುಂಬ ಅದರಲ್ಲಿ ಸ್ಮಾಲ್ ಸ್ಮಾಲ್ ಡೀಟೇಲ್ಸ್ ಇದೆ ಸೊ ಆಟೋಲೋಗಸ್ಟೆಮ್ಸಲ್ಲಿ ಅಂದರೆ ನಮ್ಮ ಸ್ವಂತ ಬಾಡಿಯಿಂದ ತೆಗೆದು ನಮಗೆ ಕೊಡುವಂಥದ್ದಾದರೆ ಅಪ್ರಾಕ್ಸಿಮೇಟ್ಲಿ ಎಂಟರಿಂದ ಹತ್ತು ಲಕ್ಷ ಆಗುವಂಥದ್ದು ಆಲೋಜೆನಿಕ್ ಟ್ರಾನ್ಸ್ಪ್ಲಾಂಟ್ ಅಂದರೆ ನಮ್ಮ ಸ್ವಂತ ದೇಹದಿಂದ ಅಲ್ಲದೆ ಹೊರಗಡೆಯಿಂದ ಕೊಡುವಂಥದ್ರಲ್ಲಿ ಅದರಲ್ಲಿ ಮತ್ತೆ ತ್ರೀ ವೆರೈಟೀಸ್ ಇದೆ ಫುಲ್ ಮ್ಯಾಚ್ ಡೋನರ್ ಇದ್ದರು ಅಂತ ಹೇಳಿದರೆ ಫ್ಯಾಮಿಲಿಯಲ್ಲೇ ಅಪ್ರಾಕ್ಸಿಮೇಟ್ ಕಾಸ್ಟ್ ಇಸ್ ಅರೌಂಡ್ ಫಿಫ್ಟೀನ್ ಟು ಸಿಕ್ಸ್ಟೀನ್ ಲ್ಯಾಕ್ಸ್ ಫುಲ್ ಮ್ಯಾಚ್ ಡೋನರ್ ಇಲ್ಲ ನಾವು ಕಮ್ಯುನಿಟಿಯಿಂದ ಕೊಡಬೇಕು ಅಂದರೆ ಇಟ್ ಇಸ್ ಮೋರ್ ಎಕ್ಸ್ಪೆನ್ಸಿವ್ ಅರೌಂಡ್ ತರ್ಟಿ ಲ್ಯಾಕ್ಸ್ ಆಗ್ಬೋದು ಅಥವಾ ಹ್ಯಾಪ್ಲೋ ಐಡೆಂಟಿಕಲ್ ನಮ್ಮ ಫ್ಯಾಮಿಲಿಯಲ್ಲೇ ಆದರೆ ಫಿಫ್ಟಿ ಪರ್ಸೆಂಟ್ ಮ್ಯಾಚ್ ಅಂತ ಹೇಳಿದ್ರೆ ಅರೌಂಡ್ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಲಕ್ಷ ಗ್ರಾಮೀಣ ಭಾಗದ ಇವಾಗ ನಾವು ರೀಸೆಂಟಾಗಿ ಹೋದ ವರ್ಷ ಒಂದು ಪೇಷಂಟ್ನ ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ ಅವರು ಈ ಹೊಸೂರು ಕಡೆಯಿಂದ ಬಂದವರು ಸ್ವಲ್ಪ ಬೆಂಗಳೂರಿಗೆ ಹತ್ತಿರ ಆದರೆ ಅಲ್ಲಿ ಯಾವುದು ಫೆಸಿಲಿಟಿನೂ ಇಲ್ಲ ಅವರು ಆಲ್ಮೋಸ್ಟ್ ಒಂದು ಒಂದು ಎರಡು ತಿಂಗಳು ಇಲ್ಲಿ ಬಂದು ಅವರು ಅವ್ರ ರೆಲೆಟಿವ್ ಮನೆಯಲ್ಲಿದ್ದು ಆಲೋಜನಿಕ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು ಹೋದ್ರು ಅವ್ರ ಮಗಡಿದನೇ ಸ್ವತಃ ಅವರಿಗೆ ಮ್ಯಾಚ್ ಸಿಕ್ಕಿತ್ತು ಶಿ ಹ್ಯಾಡ್ ಅ ವೆರಿ ಬ್ಯಾಡ್ ಕಂಡೀಷನ್ ಕೊಳಿ ಪ್ಲಾಸ್ಟಿಕ್ ಅನಿಮಿಯ ಅಂದರೆ ಅವ್ರ ದೇಹದಿಂದ ರಕ್ತ ಉತ್ಪತ್ತಿ ಆಗ್ತಿರ್ಲಿಲ್ಲ ಅವರ ಬೋನ್ಮಾರು ಅಂದರೆ ರಕ್ತ ಉತ್ಪತ್ತಿ ಆಗೋದು ನಿಂತು ಹೋಗಿಬಿಟ್ಟಿತ್ತು ಅವರು ಆಲ್ಮೋಸ್ಟ್ ಆರು ತಿಂಗಳಿಂದ ಬಳಲ್ತಾ ಬಳಲ್ತಾಯಿದ್ರು ಎಲ್ಲ ಕಡೆ ಹೋಗಿ ಪ್ಲೇಟೆಸ್ ಹಾಕ್ಸ್ಕೊಳ್ಳೋದು ಬ್ಲಡ್ ಹಾಕ್ಸ್ಕೊಳ್ಳೋದು ಆದರೆ ನಮ್ಮಲ್ಲಿ ಬಂದು ಬೋನ್ಮಾರು ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಂಡು ಒಂದೆರಡು ತಿಂಗಳಿದ್ದು ಮತ್ತು ಪುನಃ ಅವರು ಊರಿಗೆ ಹೋಗಿದ್ದಾರೆ ಸೊ ನೀವು ಆ ರೀತಿ ಸಣ್ಣ ವ್ಯವಸ್ಥೆ ಮಾಡಿಕೊಂಡು ಬರಬೇಕಾಗತ್ತೆ ಯಾರಾದರೂ ರಿಲೇಟಿವ್ ಅಥವಾ ಆ ರೀತಿ ವ್ಯವಸ್ಥೆ ನಿಮಗಿಲ್ಲ ಅಂತ ಹೇಳಿದರೆ ನಾವು ಅದನ್ನು ಮಾಡ್ಕೊಡ್ಲಿಕ್ಕೆ ವಿ ವಿಲ್ ಟ್ರೈ ಅವ್ರ ಬೆಸ್ಟ್ ಕಾರ್ ಸೆಲ್ ಥೆರಪಿಯಲ್ಲಿ ಲಿಂಫೋಮಾಗೆ ಸಕ್ಸಸ್ ರೇಟ್ ತುಂಬ ಚೆನ್ನಾಗಿದೆ ಅರೌಂಡ್ ಇವಾಗ ಯಾವುದೇ ಟ್ರೀಟ್ಮೆಂಟಿಗೂ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಆ ಲಿಂಫೋಮಾಗೆ ಲೈಫ್ ಸ್ಪ್ಯಾನ್ ಇರೋದು ಮೇನ್ ಮೇ ಬಿ ಓನ್ಲಿ ಅಬೌಟ್ ಸಿಕ್ಸ್ ಮಂತ್ಸ್ ಫೈವ್ ಟು ಸಿಕ್ಸ್ ಮಂತ್ಸ್ ಆರ್ ಮೇ ಬಿ ನೈನ್ ಮಂತ್ಸ್ ಆದರೆ ಆ ರೀತಿ ಕೀಮೋಥೆರಪಿಗೆ ರೆಸ್ಪಾಂಡ್ ಮಾಡಿಲ್ಲ ಟ್ರಾನ್ಸ್ಪ್ಲಾಂಟ್ ಆದಮೇಲೂ ಮತ್ತೆ ಪುನಃ ಬಂದಿರೋ ಲಿಂಫೋಮಾಗಳಿಗೆ ಸೆಲ್ ಥೆರಪಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕ್ಯೂರ್ ರೇಟ್ ಇದೆ ಅಂದರೆ ಮತ್ತೆ ಪುನಃ ಅದು ಬರದೇ ಇರೋ ಹಾಗೆ ತಡೆಗಟ್ಟಲಿಕ್ಕೆ ಅರೌಂಡ್ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ